ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ MAHACHANDRA YouTube channel. ಸ್ನೇಹಿತರೆ, ನಿವೃತ್ತ ನೌಕರರಿಗೆ ಸಂಬಂಧಪಟ್ಟಂಥ ಒಂದು ಮಹತ್ವದ ಮಾಹಿತಿ ನಾನು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಕೂಡ ನೋಡಿ, ಪಿಂಚಣಿಗೆ ಸಂಬಂಧಪಟ್ಟದ್ದು ಆಗಿದೆ ಸ್ನೇಹಿತರೆ. ಈಗ ರಾಜ್ಯ ಸರ್ಕಾರಿ ನೌಕರರಿಗೆ ಪಿಂಚಣಿ ಪಾವತಿ ಕುರಿತು ಸರ್ಕಾರದಿಂದ ಒಂದು ಮಹತ್ವದ ಆದೇಶ ಬಂದಿದೆ. ಈ ಆದೇಶದ ಬಗ್ಗೆ ನಾನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋ ನೀವು ಮಿಸ್ ಮಾಡದೆ ನೋಡ್ಬೋದು. ನೋಡಿ, ರಾಜ್ಯ ಸರ್ಕಾರವು ಖಜಾನೆ 2 ವ್ಯವಸ್ಥೆಯಲ್ಲಿ ಪಿಂಚಣಿ ಪಾವತಿಗೆ ಸಂಬಂಧಿಸಿದಂತೆ ಮಹತ್ವದ ಆದೇಶವೊಂದನ್ನು ಹೊರಡಿಸಿದೆ. ಈ ಆದೇಶವು ನಿವೃತ್ತ ಸರ್ಕಾರಿ ನೌಕರರ ವೇತನ ಬ್ಯಾಂಕ್ ಖಾತೆಯನ್ನೇ ಪಿಂಚಣಿ ಸೌಲಭ್ಯಕ್ಕಾಗಿ ಮುಂದುವರೆಸಲು ಅನುಕೂಲ ಕಲ್ಪಿಸುತ್ತದೆ. ಇದರಿಂದ ಹೊಸ ಬ್ಯಾಂಕ್ ಖಾತೆ ತೆರೆಯುವ ಅಗತ್ಯ ಇಲ್ಲ. ಅಧಿಕೃತ ಸುತ್ತೋಲೆಯಲ್ಲಿ ಈ ಬಗ್ಗೆ ಒಂದು ಮಾಹಿತಿಯನ್ನು ನೀಡಲಾಗಿದೆ ಸ್ನೇಹಿತರೆ. ಅಂದರೆ ಬ್ಯಾಂಕ್ ಖಾತೆಗೆ ಸಂಬಂಧಪಟ್ಟಂತೆ, ಅಂದರೆ ಪಿಂಚಣಿ ಸ್ವೀಕರಿಸ್ತಾ ಇರ್ತಕ್ಕಂಥ ನಿವೃತ್ತ ನೌಕರರಿಗೆ ಒಂದು ಬ್ಯಾಂಕ್ ಖಾತೆ, ಈಗ ಅವರು ನಿವೃತ್ತಿನ ಹೊಂದಿದ ನಂತರ ಅವರ ವೇತನ ಬರ್ತಾ ಇದ್ದಂಥ ಬ್ಯಾಂಕ್ ಖಾತೆಯನ್ನು ಈಗ ಮುಂದುವರಿಸೋದಕ್ಕೆ ಒಂದು ವ್ಯವಸ್ಥೆಯನ್ನು ಖಜಾನೆ 2 ತಂತ್ರಾಂಶದಲ್ಲಿ ಮಾಡಿರ್ತಕ್ಕಂಥದ್ದು. ನೋಡಿ, ಖಜಾನೆ 2 ವ್ಯವಸ್ಥೆಯಲ್ಲಿ ಸರ್ಕಾರಿ ನೌಕರರ ವೇತನ ಮತ್ತು ಭತ್ಯೆಗಳನ್ನು ಪಾವತಿಸಲು ಸ್ವೀಕರ್ತರ ವಿಧ 27ರಲ್ಲಿ ನೌಕರರನ್ನು ನೋಂದಾಯಿಸಲಾಗುತ್ತೆ. ಆದರೆ ಸೇವೆಯಿಂದ ನಿವೃತ್ತರಾದ ನೌಕರರಿಗೆ ಪಿಂಚಣಿ ಸೌಲಭ್ಯವನ್ನು ಪಾವತಿಸಲು ಸ್ವೀಕರ್ತರ ವಿಧ 28ರಲ್ಲಿ ನೋಂದಾಯಿಸಬೇಕಾಗುತ್ತೆ. ಒಂದೇ ಬ್ಯಾಂಕ್ ಖಾತೆಯನ್ನು ಎರಡು ಸ್ವೀಕರ್ತರ ವಿಧಗಳಲ್ಲಿ ನೋಂದಾಯಿಸಲು ಅವಕಾಶವಿರುವುದಿಲ್ಲವಾದ್ದರಿಂದ ಈಗಾಗಲೇ ನಿವೃತ್ತರಾದವರು ಹೊಸ ಬ್ಯಾಂಕ್ ಖಾತೆ ತೆರೆದು ವಿವರಗಳನ್ನು ಒದಗಿಸಬೇಕಿತ್ತು. ಈಗ ಈ ಸಮಸ್ಯೆಯನ್ನು ಸರಳೀಕರಣಗೊಳಿಸಲು ಸರ್ಕಾರವು ವೇತನ ಬ್ಯಾಂಕ್ ಖಾತೆಯನ್ನೇ ಸ್ವೀಕರ್ತರ ವಿಧ 28ರಲ್ಲಿ ನೋಂದಾಯಿಸಲು ಅನುಕೂಲ ಕಲ್ಪಿಸಿದೆ. ಈ ಕೆಳಕಂಡ ವಿಧಾನಗಳನ್ನು ಅನುಸರಿಸಲಾಗುತ್ತೆ. ಹೇಗಪ್ಪ ಅಂದರೆ ನೋಡಿ, ನಿವೃತ್ತಿಯ ನಂತರ 20 ದಿನಗಳ ಕಾಲ ಸ್ವೀಕರ್ತ ವಿಧ 27 ಸಕ್ರಿಯವಾಗಿರುತ್ತೆ. ಸರ್ಕಾರಿ ನೌಕರರು ನಿವೃತ್ತರಾದ ನಂತರ ಅವರ ಸ್ವೀಕರ್ತ ವಿಧ 27ನ್ನು ನಿವೃತ್ತಿ ದಿನಾಂಕದಿಂದ 20 ದಿನಗಳವರೆಗೆ ಸಕ್ರಿಯ ಸ್ಥಿತಿಯಲ್ಲಿ ಇರಿಸಲಾಗುವುದು. ಈ ಅವಧಿಯಲ್ಲಿ ಬಾಕಿ ಇರುವ ವೇತನ ಅಥವಾ ಭತ್ಯೆಗಳನ್ನು ಪಾವತಿಸಬಹುದು. 20 ದಿನಗಳ ನಂತರ ಸ್ವೀಕರ್ತ ವಿಧ 27 ನೋಂದಣಿಯನ್ನು ನಿಷ್ಕ್ರಿಯಗೊಳಿಸಲಾಗುತ್ತೆ. ಸೊ ವೇತನ ಬ್ಯಾಂಕ್ ಖಾತೆಯಲ್ಲಿ ಪಿಂಚಣಿ ಸೌಲಭ್ಯ ಯಾವ ರೀತಿ ಅಂದರೆ, ಸ್ವೀಕರ್ತ ವಿಧ 27 ನಿಷ್ಕ್ರಿಯಗೊಂಡ ನಂತರ ಅದೇ ಬ್ಯಾಂಕ್ ಖಾತೆ ವಿವರಗಳನ್ನು ಉಪಯೋಗಿಸಿಕೊಂಡು ಪಿಂಚಣಿ ಸೌಲಭ್ಯಕ್ಕಾಗಿ ಸ್ವೀಕರ್ತರ ವಿಧ 28ರಲ್ಲಿ ನೋಂದಾಯಿಸಿಕೊಳ್ಳಬಹುದು. ಒಂದು ವೇಳೆ ನಿವೃತ್ತಿಯ ನಂತರ ಯಾವುದೇ ವೇತನ ಅಥವಾ ಭತ್ಯೆ ಪಾವತಿಸಬೇಕಾದ ಸಂದರ್ಭ ಬಂದರೆ ಸಂಬಂಧಿತ DDO ಅವರು ಖಜಾನೆ 2ರಲ್ಲಿ ಟಿಕೆಟ್ ಮಂಡಿಸಿದರೆ ಸ್ವೀಕರ್ತರ ವಿಧ 27ನ್ನು ಪುನಃ ಸಕ್ರಿಯಗೊಳಿಸಿ ಪಾವತಿಗೆ ಅವಕಾಶವನ್ನು ಕಲ್ಪಿಸಲಾಗುವುದು.
ಸೊ ನಿಮಗೆಲ್ಲ ಅರ್ಥ ಆಗಿದೆ ಅಂತ ಅನ್ಕೋತೀನಿ ಸ್ನೇಹಿತರೆ. ನೋಡಿ, ನಿವೃತ್ತಿಯನ್ನು ಹೊಂದ್ತಾ ಇರ್ತಕ್ಕಂಥ ಹಂತದಲ್ಲಿ ನಿವೃತ್ತಿ ಹೊಂದೋದಕ್ಕಿಂತ 20 ದಿನಗಳ ಮುಂಚೆ ನಿಮ್ಮ ವಿಧ 27 ಅದರಲ್ಲಿ ಬ್ಯಾಂಕ್ ಖಾತೆ ಸಕ್ರಿಯವಾಗಿರುತ್ತೆ, ನಿಮ್ಮ ವೇತನದ ಬ್ಯಾಂಕ್ ಖಾತೆ. ಸೊ ನಿಮ್ಮ ನಿವೃತ್ತಿ ಆದ ನಂತರ 20 ದಿನಗಳವರೆಗೂ ಕೂಡ ಅದು ಸಕ್ರಿಯವಾಗಿ ಇರುತ್ತೆ. ಯಾವುದೇ ಬಾಕಿ ವೇತನ ಸೌಲಭ್ಯಗಳು ಪೆಂಡಿಂಗ್ ಇದ್ದರೂ ಅದನ್ನು ನೀವು ಪಡ್ಕೋಬೋದು. ಅದಾದ ನಂತರ ಅದು ನಿಷ್ಕ್ರಿಯಗೊಳ್ಳುತ್ತೆ. ಅದನ್ನು ನೆಕ್ಸ್ಟು ವಿಧ 28ಕ್ಕೆ ಅಳವಡಿಸಿ ನಿಮ್ಮ ಪಿಂಚಣಿ ಹಣ ಬರುವಂತೆ ಆ ಬ್ಯಾಂಕ್ ಖಾತೆಯನ್ನೇ ಅಲ್ಲಿ ಆ್ಯಕ್ಟಿವೇಟ್ ಮಾಡಲಾಗುತ್ತೆ. ಸೊ ಒಂದು ವೇಳೆ ನಿಮಗೆ ಅದಾದ ನಂತರ ಡಿಆಕ್ಟಿವೇಟ್ ಆದ ನಂತರ ನಿಮಗೆ ಬಾಕಿ ಹಣ ಯಾವುದಾದ್ರೂ ವೇತನದ ಹಣ ಬರಬೇಕಾಗಿತ್ತು ಅಂತಂದರೆ DDO ಮುಖಾಂತರ ನೀವು ಒಂದು ಅರ್ಜಿಯನ್ನು ಸಲ್ಲಿಸಿದರೆ ಮತ್ತೆ ವಿಧ 27ರಲ್ಲಿ ಅಕೌಂಟನ್ನು ಆ್ಯಕ್ಟಿವೇಟ್ ಮಾಡಿ ನಿಮ್ಮ ಹಣವನ್ನು ನಿಮಗೆ ಪಡ್ಕೋಬೋದು. ಸೊ ಈ ರೀತಿಯಾದ ಒಂದು ವ್ಯವಸ್ಥೆಯನ್ನು ಖಜಾನೆ 2 ತಂತ್ರಾಂಶದಲ್ಲಿ ಮಾಡಲಾಗಿದೆ ಸ್ನೇಹಿತರೆ. ಈ ರೀತಿಯಾಗಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಸೊ ಪಿಂಚಣಿದಾರರಿಗೆ ಯಾವುದೇ ರೀತಿ ತೊಂದರೆ ಆಗದೇ ಇರೋ ರೀತಿ ಈಗ ಎಲ್ಲ ಡಿಜಿಟಲೈಸ್ಡ್ ಮಾಡಿ ಈ ರೀತಿ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಒಳ್ಳೆಯ ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ಇದಿಷ್ಟು ಇವತ್ತಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿ ಜೊತೆಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.